ಇದುವರೆಗೆ ನಡೆದಂತಹ ಎಲ್ಲ ಕಾರ್ಯಕ್ರಮ ಸುಗಮವಾಗಿ ನಡೆದಿದೆ. ನೀವೆಲ್ಲ ಸಂತೋಷಪಟ್ಟಿದ್ದೀರಿ ಅಂತ ತಿಳಿತೇನೆ. ನಾನು ಮಾತನಾಡಬೇಕಂತಿದ್ದೆ. ಶೂನ್ಯ ಸಂಪಾದನೆ ಅಂತ ಒಂದು ಮಾತು ಬರ್ತದೆ ನಮ್ಮ ಶರಣರ ಇತಿಹಾಸದಲ್ಲಿ. ಹಾಗೆ ಇಲ್ಲಿ ಸಭಾ ಶೂನ್ಯತೆ ಇದೆ. ಈ ಸಭಾ ಶೂನ್ಯತೆಯಲ್ಲಿ ನಾನು ಏನು ಮಾತಾಡಲಿ, ಸುಮ್ಮನೆ ಸ್ವಾರಸ್ಯಕ್ಕೆ ಹೇಳಿದೆ. ಇವತ್ತು ಸೇರಿರುವಂತಹ ನಿಮ್ಮನ್ನೆಲ್ಲರೂ ನೋಡಿ ಸಹಜವಾಗಿ ಸಂತೋಷ ಆಗಿದೆ. ಇವತ್ತು ಬಹುಶಃ ಇದು ಅತ್ಯಂತ ಸಕಾಲ. ಈಗ ಈ ಬಸವ ಜಯಂತಿ ದಿವಸ ಅಲ್ಲದೆ ಬೇರೆ ದಿವಸ ಮಾಡಿದ್ದಾರೆ ನಮ್ಮ ವೀರಭದ್ರಯ್ಯನವರು. ಬಹುಶಃ ಒಂದು ಸನಾತನವಾದಿಗಳು ನಮ್ಮ ಭಾರತ ಸಂವಿಧಾನದಲ್ಲಿ ಸೆಕ್ಯುಲರ್ ಮತ್ತು ಸೋಷಿಯಲಿಸಮ್ ಏನದು ಸೊ ಎರಡು ಶಬ್ದ ಬೇಡ ಅಂತಿದ್ದಾರಲ್ಲ,
ಆ ಸಮಾಜವಾದಿ ಮತ್ತು.
ಸಮಾಜವಾದಿ ಮತ್ತು ಜಾತ್ಯತೀತತೆ ಶಬ್ದ ಬೇಡ ಅಂತ ಹೇಳುವಂಥ ದನಿ ಬರಲಿ ಅಂತ ಕಾದಿರಬೇಕು ವೀರಭದ್ರಯ್ಯನವರು. ಇದು ಒಳ್ಳೆ ಸಕಾಲ. ಬಸವ ಜಯಂತಿ ನಿತ್ಯ ಜಯಂತಿ ಆಗಬೇಕು ಇವಾಗ. ಈ ದೃಷ್ಟಿಯಿಂದ ನೀವೆಲ್ಲ ಇವತ್ತು ಒಂದು ಒಳ್ಳೆಯ ಸಂಕಲ್ಪ ಮಾಡಬೇಕು. ಇದನ್ನು ನಾವು ಸಾಧಿಸೇ ಸಾಧಿಸ್ತೀವಿ ಅಂಥೇಳಿ. ನಮ್ಮ ಸಾಧನೆಯ ಮುಖ್ಯ ಗುರಿ ಅಂದರೆ ಲಿಂಗಾಯತರು ಅಲ್ಪಸಂಖ್ಯಾತರಾಗಬೇಕು. ಜಗತ್ತಿನಲ್ಲಿ ಶ್ರೇಷ್ಠರೆಲ್ಲ ಅಲ್ಪಸಂಖ್ಯಾತರೇ. ವಿದ್ವಾಂಸರು ಅಲ್ಪಸಂಖ್ಯಾತರು, ದಾರ್ಶನಿಕರು ಅಲ್ಪಸಂಖ್ಯಾತರು, ವಿರಾಗಿಗಳು ಅಲ್ಪಸಂಖ್ಯಾತರು, ಹಾಗೆ ಲಿಂಗಾಯತರು ಅಲ್ಪಸಂಖ್ಯಾತಗಳಾಗಬೇಕು. ಹಾಗೇ ಆಗ್ತಾರೆ. ನಾನು ನಿಮ್ಮಲ್ಲೆಲ್ಲ ಪ್ರಾರ್ಥನೆ ಮಾಡೋದು, ನಮ್ಮ ಜಾಮದಾರರ ತಲೆಯಲ್ಲಿ ಇನ್ನೂ ಅನೇಕ ವಿಚಾರಗಳಿದ್ದಾವೆ, ಅವೆಲ್ಲ ಕೃತಿಗೆ ಇಳೀಬೇಕು. ಆ ಕೃತಿಗೆ ಇಳೀಲಿಕ್ಕೆ ನೀವೆಲ್ಲ ಪೂರ್ಣವಾದಂತಹ ಬೆಂಬಲ ಮತ್ತು ಸಹಕಾರ ನೀಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಪ್ರಾರ್ಥನೆ. ಇವತ್ತು ಸಭೆಯಲ್ಲಿ ಎಲ್ಲ ಮಾತಾಡಿದ್ದಾರೆ. ದುರಾದೃಷ್ಟ, ಯಾರು ಮಾತಾಡಿದ್ದು ನನಗೇನಂತ ಕೇಳಲಿಕ್ಕಿಲ್ಲ. ಕೇಳಿದರೆ ನಾನು ಇನ್ನೂ ಹೆಚ್ಚು ಸಂತೋಷ ಪಡ್ತಿದ್ದೆ. ಏನೇ ಇರಲಿ, ಈ ಲಿಂಗಾಯತ ಸಮುದಾಯ ಮತ್ತೆ ಪುನರುತ್ಥಾನ ಆಗಬೇಕಂದ್ರೆ ನಿಮ್ಮೆಲ್ಲರ ದೃಢ ಸಂಕಲ್ಪ ಬಹಳ ಮುಖ್ಯವಾದಂಥ. ಇದೆಲ್ಲದನ್ನು ಬದಿಗಿಟ್ಟು ಇದು ನಾಡಿನಾದ್ಯಂತ ಈ ಈ ಸಂದೇಶವನ್ನು ಒಯ್ಯುವಂತಹ ಕೆಲಸ ನಿಮ್ಮಿಂದ ಆಗಲಿ ಅಂಥೇಳಿ ನಾನು ಹೇಳಿ, ನಮ್ಮ ಬೆಂಗಳೂರು ನಗರ ಘಟಕ ಲಿಂಗಾಯತ ಮಹಾ ಜಾಗತಿಕ ಲಿಂಗಾಯತ ಮಹಾಸಭಾದ ಬಂಧುಗಳು ತುಂಬ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಸಂತೋಷ. ಅವರಿಗೆ ನೀವೆಲ್ಲ ಪೂರ್ಣ ಬೆಂಬಲ ಕೊಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು ಅಷ್ಟೇ ನನ್ನ ಕೆಲಸ. ಶರಣಾರ್ಥಿ.
ಒಂದು ಮಾತು ನಾನು ನಮ್ಮ ಜೆ ಎಸ್ ವಾಸ್ತವವಾಗಿ ಅದರ ಬಗ್ಗೆ ನಾನು ಬರ್ಕೊಂಡೇ ಬಂದಿದ್ದೆ. J S Patil, doctor J S ಪಾಟೀಲ್ರದು ಎಳೆಹೂಟೆ ನಾಟಕ ಅದು ನಿನ್ನೆ ನನಗೆ ಬಂತು ನೋಡಿ, ಬಹಳ ಸಕಾಲಿಕವಾಗಿ ಈಗ ಅದು ಪ್ರಕಟ ಆಗಿದೆ ಅಂತ ನನಗೆ ಅನಿಸ್ತು. ಬಹುಶಃ ಇವತ್ತಿನ ಸನಾತನವಾದಿಗಳಿಗೆ ನಮ್ಮ ಜೆ ಎಸ್ ಪಾಟೀಲರು ಎಳೆಹೂಟೆ ಮೂಲಕ ಉತ್ತರ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ಅದರಲ್ಲಿ ಹನ್ನೆರಡು ದೃಶ್ಯಗಳ ನಾಟಕ, ಅದರಲ್ಲಿ ಕೊನೆಯ ಮೂರು ದೃಶ್ಯಗಳು ಬಹಳ ಸ್ವಾರಸ್ಯವಾಗಿದ್ದಾವೆ. ಅವು ನಮ್ಮ ನಮಗೆ ಸಂಬಂಧಿಸಿದ್ದು. ಮೊದಲ ಒಂಬತ್ತು ಸಂ ದೃಶ್ಯಗಳು ಐತಿಹಾಸಿಕ ಘಟನೆಗೆ ಸಂಬಂಧಿಸಿದ್ದು. ಈ ಕೊನೆಯ ಮೂರು ದೃಶ್ಯಗಳು ನಮ್ಮ ಹೊಣೆಗಾರಿಕೆಯನ್ನು ಕುರಿತಂಥದ್ದು. ದಯವಿಟ್ಟು ಈ ಗ್ರಂಥವನ್ನು ಓದಬೇಕು. ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನು ಕೊಂಡು ಓದಿ ಈ ಸಂದೇಶವನ್ನು ಮುಟ್ಟಿಸ್ಬೇಕು ಅಂಥೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಆ ಪುಸ್ತಕದ ಬಗ್ಗೆಯೇ ಮಾತಾಡೋದು ಬಹಳ ಇದೆ. ನನಗೆ ಬಹಳ ಸಂತೋಷ ಆಯಿತು ಆ ಪುಸ್ತಕ, ಆ ಕೃತಿ ನೋಡಿ. ಹಾಗೆಯೇ ಜಾಗತಿಕ ಲಿಂಗಾಯತ ಮಹಾಸಭಾ ಅನೇಕ ಕೃತಿಗಳನ್ನು ಪ್ರಕಟ ಮಾಡಿದೆ. ಅದನ್ನು ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಅದನ್ನು ಪ್ರಸಾರ ಮಾಡುವಂತಹ ಕೆಲಸ ತುಂಬ ಆಗಬೇಕು. ನನಗೆ ನಮ್ಮ ಮಂಜುನಾಥ್ ವೆಂಕಟೇಶ್ ಅವರು ಅವರು ಮಾತಾಡಿ ತಿಳಿದಿದ್ರು ಕೂಡ ಬಹಳ ಚೆನ್ನಾಗಿ ಮಾತಾಡಿದ್ರಂತೆ ಅಷ್ಟು ಹೇಳಬಲ್ಲೆ ನಾನು. ಯಾಕೆಂದರೆ ನೀವೆಲ್ಲ ಚಪ್ಪಾಳೆ ತಟ್ತಾ ಇದ್ರಲ್ಲ, ನೀವೆಲ್ಲ ಭಾಷಣಕಾರರ ಮುಖ ನೋಡಿದರೆ ನಾನು ನಿಮ್ಮ ಮುಖ ನೋಡ್ತೀನಿ, ನಿಮ್ಮ ರಿಯಾಕ್ಷನ್ ಹೇಗಿದೆ ಅಂಥೇಳಿ. ಅದರ ಅಂದಾಜಿನ ಮೇಲೆ ಇವತ್ತು ನಮ್ಮ ನಿರ್ಮಲಾ ತಾಯಿಯವರು ಅವರು ಸ್ವಾಮೀಜಿಗೆ ಹೋದ ಮೇಲೆ ಈ ಕುರ್ಚಿ ಖಾಲಿಯಾಯಿತು. ಅದಕ್ಕೆ ನನ್ನನ್ನು ಈ ಕಡೆ ಬನ್ನಿ ಅಂತ ಕರೆದ್ರು. ನಾನು ಅವ್ರಿಗೊಂದು ಮಾತು ಹೇಳಿದೆ, ಹಲ್ಲು ಬಿದ್ದ ಮುದುಕ ಎಲ್ಲಿದ್ದರೇನೋ ಅಂತಂದೆ ನಾನು. ಹಾಗೆ ನಾನು ಎಲ್ಲೇ ಕೂತಿರ್ತೇನೆ ಅಂತಂದೆ. ಆ ತಾಯಿ ಎಷ್ಟು ಚೆನ್ನಾಗಿ ಮಾತಾಡಿದರು. ಏನೇ ಇರಲಿ, ನನ್ನ ನಮ್ಮ ಜಾಮದಾರ್ ಅವರ ಕಳಕಳಿಯನ್ನು ನೀವೆಲ್ಲ ಅರ್ಥ ಮಾಡ್ಕೋಬೇಕು ಅಂತ ನಾನು. ಇಂಥ ವ್ಯಕ್ತಿಗಳು ಸಿಕ್ಕೋದು ಬಹಳ ಕಷ್ಟ. ಆದ್ದರಿಂದ ಒಂದು ಸಮಾಜದ ಸಂಘಟನೆ ಭದ್ರವಾಗಬೇಕಾದರೆ, ದೃಢವಾಗಬೇಕಾದರೆ ಅದಕ್ಕೆ ಜನ ಬೆಂಬಲವೇ ಬಹಳ ಮುಖ್ಯ. ಅದಕ್ಕೆ ನೀವೆಲ್ಲ ಸಹಕರಿಸಬೇಕು ಅಂತ ನಿಮ್ಮಲ್ಲಿ ಮತ್ತೊಂದು ಪ್ರಾರ್ಥನೆ ಮಾಡಿ, ಇಂಥ ಕಾರ್ಯಕ್ರಮಗಳು ನಾಡಿನ ಬೇರೆ ಬೇರೆ ಕಡೆಯೂ ಕೂಡ ಜಾಗತಿಕ ಲಿಂಗಾಯತ ಮಹಾಸಭಾ ಬೇರೆ ಬೇರೆ ವಿಷಯಗಳನ್ನು ಕುರಿತು, ಬೇರೆ ಬೇರೆ ಸಂದರ್ಭಗಳನ್ನು ಕುರಿತು ಮಾಡ್ತದೆ. ಆವಾಗ ಹೆಚ್ಚು ಹೆಚ್ಚು ಜನ ನೀವು ಸೇರಬೇಕು. ಈ ಸಲ ನಮ್ಮ ವೀರಭದ್ರಯ್ಯನವರು, ನಾನು ಮೊದಲೇ ಹೇಳಿದ್ದೆ, ನೀವು ಸಭೆ ತುಂಬ ಸೇರಿಸಿದರೆ ನಾನು ಬರ್ತೀನಿ ಅಂಥೇಳಿ. ಇದು ಈ ಹಾಲ್ ತುಂಬ ಹಾಗೆ ಅವರು ಎಲ್ಲ ನೀವು ಬಂದಿದ್ದೀರಿ, ತುಂಬ ಸಂತೋಷ, ನಿಮಗೆಲ್ಲ ಒಳ್ಳೆಯದಾಯಿತು.